ಗೋಪಾಲಣ್ಣಿ, ಓರಿ ಕರ ಬತ್ತು ಒಸಿ ದಾರಿ ಬಿಡು.
ಓರಿ ಕರಿಗೆ ದಾರಿ ಕೊಡೋದಿಲ್ಲ ಅಂದ್ರೆ ಆಯ್ತದೇನ್ಲ? ಗುತ್ಕಂಡಾರು ಬಂದ್ಬಿಡ್ತದೆ. ಆದ್ರೂ ಸವಾಸಲ್ಲ ಕೊಡ್ಲ ಮೈಕ ಏನ್ ಹೇಳ್ತದೆ ಕೇಳಲೆ.
ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಹಳ ಆತ್ಮೀಯ ಸ್ನೇಹಿತರು, ಕಲಾಕಾರರು, ಕಲಾವಿದರು ಅವರು.
ಏನೇನೇನು?
ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಹಳ ಆತ್ಮೀಯ ಸ್ನೇಹಿತರು, ಕಲಾಕಾರರು, ಕಲಾವಿದರು ಅವರು.
ನಿನಗಿನ್ನ ಕಲಾವಿದ್ರು ಎಲ್ಲವ್ರಲಣ. ಡಿ ಕೆ ಏನ್ ಮಾಡಿದ್ರೇನು ನಿನ್ನಂಗೆ ಡ್ಯಾನ್ಸ್ ಮಾಡಕ್ಕಾಗೋದಿಲ್ವಲ್ಲ, ನಿಂತ್ ನಿಂತ್ ಕಡೆಲೇ ಬಿದ್ದೋಗ್ಬಿಡ್ತದೆ.
ಲೇ ಓದಿಕೇತ, ಡಿ ಕೆನ ಇದು ಕಲಾವಿದ ಅಂತೈತಿ ಅಂದ್ರಿ, ಅದ್ಯಾವ ಮ್ಯಾಟ್ರನ್ನ ಮನ್ಸಲ್ಲಿ ಇಟ್ಕೊಂಡು ಇಡ್ತೈತಿ ಅನ್ನೋದನ್ನ ತಿಳ್ಕೊಳ್ಳ ಫಸ್ಟು.
ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಹಳ ಆತ್ಮೀಯ ಸ್ನೇಹಿತರು, ಕಲಾಕಾರರು, ಕಲಾವಿದರು ಅವರು.
ಓಕೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತೇಳಿ.
ಗೋಪಾಲಣ್ಣಿ, ಡಿ ಕೆ ಸದನದೊಳಗೆ ನಮಸ್ತೆ ಸದಾ ವತ್ಸತೆ ಅಂತ ಆಡಳ್ತಿತ್ತಲ್ಲಣ್ಣ, ಅದ್ರ ಬಗ್ಗೆ ಹಿಂಗ್ ಅಂತ ಇರೋದ್ರ ಕಣ ರೇಣು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
ತಪ್ಪೇನಿಲ್ಲ ಹೇಳೋದ್ರಲ್ಲಿ. ತಮ್ಮ ಬಾಲ್ಯದಲ್ಲಿ ಅವರು ಆರ್ ಎಸ್ ಎಸ್ನಲ್ಲಿದ್ದೆ ಅನ್ನೋಂಥದ್ದಿದೆ.
ಹಾ ಹಾ ಓಕೆ.
ಯಾವ ಮನಸ್ಥಿತಿ ಇಟ್ಕೊಂಡು ಹೇಳಿದ್ರು ಗೊತ್ತಿಲ್ಲ, ಬಟ್ ಹೇಳಿರೋದನ್ನ ನಮಗೇನಿಲ್ಲ, ಸ್ವಾಗತಿಸ್ತೀವಿ.
ವಾ ಕಾಂಗ್ರೆಸ್ ನಾವು ಹೆಂಗಾರ ಮಾಡಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ ಬಿಸಾಕ್ಬೇಕು ಅಂತ ಓಡಾಡ್ತಾವೆ. ಅಂತದ್ರಲ್ಲಿ D K R S S ನಾಡ್ನೆ ಹೇಳ್ಕೊಂಡು ನಿಂತೈತಲ್ಲ ಅಂತ ಕಾಂಗ್ರೆಸ್ನವೆಲ್ಲ ಬೆಂಕಿ ಆಗಿದ್ರೆ Bjp ಅವ್ರು ಮಾತ್ರ ಖುಷಿ ಆಗಬೇಕನೆ. ಡಿ ಕೆ Bjp ಬಂದ್ರು ಬರ್ಬೋದು ಅಂತ ಹೇಳ್ಕೊಂಡು ಓಡಾಡ್ತಾವೆ.
ಡಿ ಕೆ Bjp ಗೆ ಹೋದ್ರೆ ಅದ್ರ ಜೊತೆಗೆ ಒಂದಷ್ಟು ಜನ ಎಂ ಎಲ್ ಎಗಳು ಹೋಯ್ತವೆ. ಅಲ್ಲಿ ಹೋಗಿ ಡಿ ಕೆ ಆಪರೇಷನ್ ಮಾಡಿ ಸಿ ಎಂ ಆಗಿ ಹೋಯ್ತದೆ. ಆಮೇಲೆ ಈ ಅಶೋಕು, ಅಶ್ವಥ್ ನಾರಾಯಣಿ ಎಲ್ಲ ಅದ್ರ ಮುಂದೆ ನಡ ಬಗ್ಗಿಸ್ಕೊಂಡು ಓಡಾಡ್ಬೇಕಾಯ್ತದಲ್ಲ. ಅಂತ ಸೌಭಾಗ್ಯಕ್ಕೆ ಖುಷಿ ಯಾಕೆ ಪಡ್ತಾವಂತಲ ಇವು.
ನಡ ಬಗ್ಗಿಸ್ತೀವೋ ತಲೆ ಬಗ್ಗಿಸ್ತೀವೋ ಒಟ್ನಲ್ಲಿ ಅಧಿಕಾರದಲ್ಲಿರ್ಬೇಕು ಅನ್ನೋದೇ ರಾಜಕಾರಣಿಗಳ ಫಿಲಾಸಫಿ ಕಣ. ನೋಡಿಲ್ಲಿ ಸತೀಶ್ ಏನ್ ಹೇಳ್ತೈತೆ ಅಂತವ.
ಈಗ ನಾವು ಶಾಸಕರು ಹಾಡ್ತೀವಿ, ನಮ್ಗೆ ಸಿ ಎಂ ಕೊಡ್ತಾರೆ ಹಿಂಗೆ ಏನ್ರ ನಾವು ಹಾಡ್ತೀವಿ ಅಂತ ಬೇಕಾರೆ, ಹಂಗಾರೆ ನಾವು ಹಾಡ್ತೀವಿ ಬೇಕಾರೆ.
ಅಯ್ಯಯ್ಯೋ,
ಏನ್ಲ ಎಲ್ಲ ಲಾಭಕ್ಕೆ ನಿಂತ್ಕೊಂಡ್ಬಿಟ್ಟವಿ, ಸಿದ್ಧಾಂತ ಅನ್ನೋದೇನು ಲೆಕ್ಕಕ್ಕಿಲ್ವೇನ್ಲ ಇವಕ್ಕೆ?
ಯಾವ ಸಿದ್ಧಾಂತ ತೆಗಿ, ಅಲ್ಲಿ ಅಧಿಕಾರ ಸಿಕ್ಕಿಲ್ಲ ಅಂತ ಇಲ್ಲಿಗಾರಿ, ಇಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತವ ಅಲ್ಲಿಗಾರವನ್ನ ತಕೊಂಬಂದು ಸಿದ್ಧಾಂತದ ಬಗ್ಗೆ ಕೇಳ್ತಾ ಇದೀಯ ಕಣ ನೀನು. ನೋಡಿಲ್ಲಿ ಡಿ ಕೆ ಸಂಸ್ಕೃತ ಪಂಡಿತ ಅಂತೆ.
ಡಿ ಸಿ ಎಂ ಅವರು ತಮ್ಗೆ ಗೊತ್ತಿದೆ, ಅವರು ಸಂಸ್ಕೃತ ಒಂದು ಪಂಡಿತರವರು.
ಸೂಪರ್ ಮಾಮ.
ಈ ಡಿ ಕೆ ಒಂದೊಂದ್ ಸತಿ Bjp ಅವುಗಳ ಪರವಾಗಿ ಮಾತಾಡಿ ಅವನ್ನ ಕಣ್ಣು ಪೀಜು ಮಾಡೋ ಕೆಲಸ ಏನಾರ ಮಾಡ್ತೈತೆ ಹೆಂಗ್ಲ?
ಅದೇನೋ ಮಾಡ್ತೈತೆ ಅಂತವ ರಾಜಣ್ಣ ಹೇಳಕ್ ಬಂದೈತ್ ನೋಡಿಲ್ಲಿ.
ಅವ್ರು ಏನು ಬೇಕಾದ್ರೂ ಮಾಡ್ಬೋದು ರೀ. ಅವ್ರು ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು, ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬೋದು.
ಓಕೆ ಓಕೆ
ಅಂಬಾನಿ ಮದುವೆ ಮನೆ ಮದುವೆನ ನಮ್ಮ rahul gandhi ಅವರು ಸ್ವೀಕಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿದ್ರೆ ಅವ್ರು ಸ್ವೀಕಾರ ಮಾಡೋದಿಲ್ಲ.
ವಾ
ಅಂಥ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ.
ಓಕೆ
ಇವೆಲ್ಲ ಇರ್ತವೆ, ಇವೆಲ್ಲ ಇವೆಲ್ಲ ಇರೋವಂಥವು. ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ.
ವಾ.
ಇರಲಿ, ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು.
ರಾಜಣ್ಣನ ಕೈಗೂ ಒಂದು ಕೋಲ್ ಸಿಕ್ಕೈತೆ ಕಣ್ಲ, ಅದ್ರ ಹೊಡ್ತ ಯಾರು ತಿಂತಾರೆ ಅನ್ನೋದು ಗೊತ್ತೈತೆ ಇಲ್ಲ ಅಷ್ಟೇ. ಶಿವನೀ ಶಂಭುಲಿಂಗ.